Bigg Boss season eleven mastermind ಹಾಗೂ ಈ ಬಾರಿಯ ರನ್ನರ್ ಅಪ್ Trivikram ಅವರು ನಮ್ ಜೊತೆ ಇದ್ದಾರೆ. ಸೊ ಅವ್ರನ್ನ ಮಾತನಾಡ್ಸೋಣ ಈಗ. ಸರ್, ಪದ್ಮಾವತಿ ಸೀರಿಯಲ್ ಮೂಲಕ ಎಲ್ರ ಮನ್ಸನ್ನು ಗೆದ್ದಿದ್ರಿ, ಸ್ಪೆಷಲಿ ಹುಡ್ಗಿರ್ ಹಾರ್ಟ್ನ ಗೆದ್ದಿದ್ರಿ. ಸೊ ಅದನ್ನ ನೋಡಿದಾದ್ಮೇಲೆ Trivikram ಅವರು ಇನ್ನೂ ಹೆಚ್ಚೆಚ್ಚು ಸೀರಿಯಲ್ಗಳಲ್ಲಿ ಮಾಡ್ತಾರೆ ಅಂತ ಎಲ್ರು ಅನ್ಕೊಂಡಿದ್ರು. ಆದ್ರೆ ನೀವು ಕಾಣಿಸ್ಕೊಂಡಿದ್ದು ನಂತರ ರಂಗನಾಯಕಿ ಸಿನಿಮಾದಲ್ಲಿ. ಯಾಕೆ ಮತ್ತೆ ಎಲ್ಲೂ ಕಾಣಿಸ್ಕೊಂಡ್ಲಿಲ್ಲ? ಅವಕಾಶಗಳು ಇಲ್ದೆ ಆ ತರ ಆಯ್ತಾ? ಅದರ್ವೈಸ್ ಏನಾದ್ರೂ ಬೇರೆ ರೀಸನ್ ಇದೆಯಾ ಅಂತ?
Thank you so much ma'am ಈ ಇಂಟರ್ವ್ಯೂಗೆ. ಆ್ಯಂಡ್ ನಾನು ಪದ್ಮಾವತಿ ಮಾಡ್ಬೇಕಾದ್ರೆ ಏನೋ ಒಂದು ಸೂಪರ್ ಸ್ಟಾರ್ ಅಂತ ಕ್ಯಾರೆಕ್ಟರ್ ಕೊಟ್ಟಿದ್ರು. ಸೊ ಎಲ್ಲ ಒಬ್ಬ ಆರ್ಟಿಸ್ಟ್ಗೂ ಒಂದ್ಸತಿ ಸಿನಿಮಾ ಮಾಡಬೇಕು, ಅಲ್ಲಿ ಗೆಲ್ಬೇಕು ಅನ್ನೋದೊಂದು ಆಸೆ ಇರುತ್ತಲ್ಲ. ಸೊ ಆ ಥರ ಅಂತ ಆ ಥರ ದೊಡ್ಡ ಸೀರಿಯಲ್ ನನಗೆ ಬಂದಿದ್ದಕ್ಕೆ, ಸೊ ನಾನೇನ್ ಮಾಡಿದೆ, ನೆಕ್ಸ್ಟ್ ಸಿನಿಮಾಗಳು ಟ್ರೈ ಮಾಡೋಣ ಅಂತ ಸಿನಿಮಾಗಳಿಗೆ ಹೋದೆ. ಸೊ ರಂಗನಾಯಕಿ ಸಿನಿಮಾ ಮುಗ್ದಿದ ತಕ್ಷಣ ಸಿಕ್ತು. ಆವಾಗ ಸಕೂಚಿ ರಿಲೀಸ್ಗಿತ್ತು. ನಾಲ್ಕು ಸಿನಿಮಾ ಕಮಿಟ್ ಆಗಿದೆ, ಒಂದು ತೆಲುಗು, ಒಂದು ತಮಿಳು, ಮತ್ತೆ ಎರಡು ಕನ್ನಡ ಸಿನಿಮಾ ಕಮಿಟ್ ಆಗಿದೆ. ಬ್ಯಾಕ್ ಟು ಬ್ಯಾಕ್ ಲಾಕ್ಡೌನ್ ಇಂದ ಏನಾಯ್ತು, ಪ್ರೊಡ್ಯೂಸರ್ಗಳು ಬ್ಯಾಕ್ಔಟ್ ಆದ್ರು, ಒಬ್ರು ಪ್ರೊಡ್ಯೂಸರ್ ಎಕ್ಸ್ಪೈರ್ ಆದ್ರು. ಸೊ ಹಾಗಾಗಿ ಆ ನಾಲ್ಕು ಸಿನಿಮಾನು ಬರ್ಲಿಲ್ಲ. ಅವಾಗ ಕನ್ಫ್ಯೂಷನ್ ಆಯ್ತು, ಮತ್ತೆ ಸೀರಿಯಲ್ಗೆ ಹೋಗ್ಬೇಕಾ ಇಲ್ಲ ಬೇರೆ ಲ್ಯಾಂಗ್ವೇಜ್ ಇಂದ ತುಂಬಾ ಆಫರ್ಸ್ಗಳು ಬರ್ತಾ ಇದ್ವು, ತಮಿಳು ತೆಲುಗು ಇಂದ ಎಲ್ಲ. ನನಗೆ ಅಲ್ಲಿ ಹೋಗಿ ದುಡಿಯೋದಕ್ಕೆ ಏನ್ ಪ್ರಾಬ್ಲಮ್ ಇರ್ಲಿಲ್ಲ, ಬಟ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ರೆ ಒಂದಷ್ಟು ಕಮಿಟ್ಮೆಂಟ್ಸ್ಗಳಿಗೆ ಅಂತ ಸೆಟ್ಲ್ ಆಗ್ತೀವಿ. ಯಾವಾಗ ಒಬ್ಬ ಆರ್ಟಿಸ್ಟ್ ಹತ್ರ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕಷ್ಟಪಡೋದಕ್ಕೆ ನಾವು ಮುಂದೆ ಹೋಗಲ್ಲ. ಸೊ ಅದಕ್ಕೆ ಏನ್ ಮಾಡಿದೆ, ನಾನು ಏನೇ ಮಾಡೋದಿದ್ರು ಇಲ್ಲೇ ಮಾಡೋಣ, ಸೊ ಇಲ್ಲೇ ಆಫರ್ಸ್ ತಗೋಣ ಅಂತ. ಅಂಡ್ ಬೇರೆ ಚಾನಲ್ಗಳಿಂದ ಬೇರೆ ಸೀರಿಯಲ್ಸಿಗೆಲ್ಲ ಕರೆದಾಗ ಹೋಗ್ತಿದ್ದೆ, ಬಟ್ ನನ್ಗೆ ಯಾಕೋ ಕಲರ್ಸ್ ಕೊಟ್ಟಿದ್ ಕಂಫರ್ಟ್ ಎಲ್ಲೂ ಕೊಡ್ಲಿಲ್ಲ. ಕಲರ್ಸ್ ಕಲರ್ಸ್ ಅಲ್ಲಿ ಸಿಕ್ಕಿದ ಕತೆ ನಂಗೆ ಎಲ್ಲೂ ಸಿಗ್ಲಿಲ್ಲ. ಸೊ ಹಾಗಾಗಿ ಉಳ್ಕೊಂಡೆ, ಅಂದ್ರೆ ಮಾಡಿದ್ರೆ ನೆಕ್ಸ್ಟ್ ಚೆನ್ನಾಗಿರೋದೇ ಮಾಡೋಣ, ನೆಕ್ಸ್ಟ್ ಲಾಂಚ್ ಆಗೋ ತರನೇ ಇರ್ಬೇಕು ಮಾಡಿದ್ರೆ ಅಂತ. ಸೊ ಆ ಥರದ್ದು ಯಾವ್ದು ಸಬ್ಜೆಕ್ಟ್ ಬಂದಿರ್ಲಿಲ್ಲ. ಈ ಬಿಗ್ ಬಾಸಿಗೆ ನನಗೆ ಮೂರ್ ಸೀಸನ್ ಇಂದ ನೈನ್ ಟೆನ್ ಅಲ್ಲೆಲ್ಲ ಕರೆದಿದ್ರು. ಟೆನ್ ಅಲ್ಲಿ ಹೋಗ್ಲೇಬೇಕಾಗಿತ್ತು ನಾನು. ಆ, ತಾಯಿ ಹೆಲ್ತ್ ಇಶ್ಯೂಸ್ ಇಂದ ಹೋಗ್ಲಿಲ್ಲ. ಅಂಡ್ ಲೆವೆನ್ಗೆ ನನಗೆ ಅಂಡ್ ಮಚ್ ನೀಡೆಡ್ ಆ ಟೈಮಲ್ಲಿ ಹಂಬಲ್ ಇತ್ತು, ಅಂಡ್ ಕೆಲಸಗಳಿಲ್ಲ, ಯಾವುದು ವರ್ಕ್ ಆಗಿರ್ಲಿಲ್ಲ, ಒಂದು ರೀಲಾಂಚ್ ತರನೇ ಬೇಕಾಗಿತ್ತು ನನಗೆ. ಅಂಡ್ ಎಕ್ಸಾಕ್ಟ್ಲಿ ನಂಗೆ ಆ ಟೈಮಲ್ಲಿ ಯಶವಂತ್ ಅವರು ಮತ್ತೆ ಪ್ರಕಾಶ್ ಸರ್ ಕರೀತಾರೆ. ಕರೆದ್ಬಿಟ್ಟು ಹೇಳ್ತಾರೆ, ಲಾಸ್ಟ್ ಟೈಮ್ ಮಿಸ್ ಆಗಿದೆ, ಈ ಸತಿ ಮಾಡ್ಬೋದಲ್ವಾ ಸರ್, ನನ್ಗೆ ನೀವು ಕರೆಯೋದಕ್ಕಿಂತ ಹೆಚ್ಚಾಗಿ ನನಗೆ ಬೇಕು ಸರ್ ಈ ಸತಿ, ಸೊ ಹೆಂಗಿದೆ ಏನು ಅಂತ ಹೇಳಿದಾಗ ಅವ್ರ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ, ಸೊ ಆಡ್ಬೋದು ಅಂತಂದಾಗ ನಂಗೆ ಈ ವೇದಿಕೆ ಸಿಕ್ಕಿದ್ದು. ಹ್ಮ್
ಜೊತೆಗೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ, ನೀವು Bigg Boss season ten start ಆಗ್ಬೇಕಿದ್ರೆ ಇನ್ನೇನ್ ಕೆಲವೇ ದಿನಗಳಲ್ಲಿ ಇರ್ಬೇಕಿದ್ರೆ ನೀವು ನಿಮ್ ತಾಯಿಗೆ ಹುಷಾರಿಲ್ಲದೆ ಆದ್ರಿಂದ ಆಚೆ ಬರ್ತೀರಾ. ಜೊತೆಗೆ ನಿಮ್ ಪ್ಲೇಸ್ಗೆನೆ ಕಾರ್ತಿಕ್ ಅವ್ರು ಸೆಲೆಕ್ಟ್ ಆಗ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. So Karthik season ten winner. So ಏನಾದ್ರೂ ನೀವು ಅವತ್ತು ಆ, ನಿಮ್ ತಾಯಿಗೆ ಹುಷಾರಿಲ್ದೆ ಅವತ್ತೇನಾದ್ರೂ ಹೋಗಿದ್ದಿದ್ರೆ ನಿಮ್ಗೆ ಕೊ- ಸ್ವಲ್ಪ ಸ್ವಲ್ಪದ್ರಲ್ಲೇ ಈ ಏನ್ ಮಿಸ್ ಆಗ್ತಿದೆ ನಿಮ್ಗೆ ಸಕ್ಸಸ್ ಅನ್ನೋದು, ಅದು ನಿಮ್ಗೆ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಸಿಕ್ತಿತ್ತಾ ಅಂತ?
ಓ, ಗೊತ್ತಿಲ್ಲ ಮೇಡಮ್ ಅಲ್ಲಿ.
ಈಗ ಕಾರ್ತಿಕ್ Winner ಆಗಿದ್ದಾರೆ. ಸೊ ನೀವು ಇದ್ದಿದ್ರೆ ನೀವೇ ಆ ಪ್ಲೇಸ್ ಅಲ್ಲಿ ಇದ್ದು ನೀವೇ Winner ಆಗಿರ್ತಿದ್ರ? ಆ ತರ ಏನಾದ್ರು ಯಾವತ್ತಾದ್ರೂ ಥಾಟ್ ಬಂದಿದ್ಯಾ ನಿಮ್ಗೆ?
ಏ ಇಲ್ಲ madam, see Karthik played really well ಆ ಸೀಸನ್ ಅಲ್ಲಿ. ಅಂಡ್ ವಿನಯ್ ಗೌಡ ಅವ್ರು ತುಂಬಾ ಕಾಂಪಿಟೇಷನ್ ಕೊಟ್ರು. ವಿನಯ್ ಎಲ್ಲರೂ ವಿನಯ್ ವಿನಯ್ ಅನ್ಕೊಂಡು, ಇನ್ಕ್ಲೂಡಿಂಗ್ ಮೀ, ನಾನು ವಿನಯ್ ವಿನಯ್ ಅಂತ ಅನ್ಕೊಂಡಿದ್ದೆ, because the way he played.
ಸೊ ಅವ್ರವ್ರ ಎಫರ್ಟ್ ಮೇಡಮ್. ಲಾಸ್ಟ್ ಸೀಸನ್ ಬಂದಿದ್ರೆ ಏನಾಗ್ತಿತ್ತು ಅಂತ ಯಾರಿಗ್ ಗೊತ್ತು? ಸೊ ಎಲ್ಲೋ ಒಂದು ಟಾಸ್ಕಲ್ಲಿ ಮಿಸ್ ಹೊಡೆದಿದ್ರೆ ನಾನು ಮಿಸ್ ಹೊಡಿತಾ ಇದ್ದೆ. ನಾನು ಕಾರ್ತಿಕ್ ಬದಲು ಬಂದಿದ್ರೆ ಗೆಲ್ತಾ ಇದ್ದೆ ಅಂತ ನಾನು ಅನ್ಕೊಂಡಲ್ಲ. Because ಈ ಈಗಲೇ ನೋಡಿ, ಇಲ್ಲೇನೆ ಫಸ್ಟಿಂದ ಇದ್ದು ಎಲ್ಲಾ ಟಾಸ್ಕ್ಗಳಾಡಿ, ಸೊ ಇಲ್ಲೇ ಒಂದಷ್ಟು ಡಿಫ್ರೆನ್ಸ್ಗಳಾಯ್ತು. ಸೊ ಅದು ಆ ಟೈಮಿಂದು ಅವ್ರ ಹಣೆ ಬರದಲ್ಲಿ ಏನಿರುತ್ತೆ ಅದಾಗತ್ತೆ ಅಂತ ನಂಬೋನ್ ನಾನು.
ಬಟ್ ಕಾರ್ತಿಕ್ ಮತ್ತೆ ನಿಮ್ಮಲ್ಲಿ ಸ್ವಲ್ಪ ಕ್ವಾಲಿಟಿ ಸಿಮಿಲರ್ ಇತ್ತು. ಎಲ್ಲರ ಜೊತೆ ಅಡ್ಜಸ್ಟ್ ಆಗಿ ಜೋವಿಯಲ್ ಆಗಿರ್ತಾ ಇದ್ರಿ, ಮತ್ತೆ ಟಾಸ್ಕ್ ಚೆನ್ನಾಗಿ ಆಡ್ತಾ ಇದ್ರಿ, ಮತ್ತೆ ಹುಡುಗಿರು ತುಂಬಾ ಫ್ಯಾನ್ ಕ್ರೇಜ್ ಜಾಸ್ತಿ ಇತ್ತು. ಪ್ಲೇ ಬಾಯ್ಸ್ ಅಂತ ಅಂದ್ರು ಹಂಗ್- ಹಂಗಿಲ್ದೆ ಹೋದ್ರು ಎಲ್ಲರೂ ಹ್ಯಾಂಡ್ಸಮ್ ಆಗಿದ್ದೀರಾ ಇಬ್ರು. ಸೊ ಎಲ್ಲೋ ಒಂದ್ ಕಡೆ ಸಿಮಿಲಾರಿಟೀಸ್ ಇತ್ತು, ವಿನ್ ಆಗ್ತಿದ್ರು ಅಂತ ನನ್ಗೆ ಅನ್ನಿಸ್ತು. ಸೀಸನ್ ಟೆನ್ಗೆ ಹೋಗಿದ್ರೇನೆ Trivikram ಚೆನ್ನಾಗಿರೋದು ಅಂತ.
ಏ, ಇಲ್ಲ, ನನಗೂ ಅದೇ ಇತ್ತು. ಅಂದ್ರೆ ಹೋಗ್ಬೇಕಾಗಿತ್ತು ಅಂತಿತ್ತು. ಫೈನಲ್ ಫೈವ್ ಡೇಸ್ ಅಲ್ಲಿ ಏನಕ್ಕೆ ಚೇಂಜ್ ಆಯ್ತು ಅಂತಂದ್ರೆ, ಅಮ್ಮಂಗೆ ಹೆಲ್ತ್ ಇಶ್ಯೂಸ್ ಆಗಿದ್ರಿಂದ ಹೋಗ್ಲಿಲ್ಲ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. And Karthik is good, and ಅವ್ನ್ ಆಕ್ಚುಲಿ ಇನ್ಫ್ಯಾಕ್ಟ್ ನನ್ಕಿನ ಚೆನ್ನಾಗಿ ಡ್ಯಾನ್ಸ್ ಬರುತ್ತೆ ಅವ್ನಿಗೆ, ನನ್ಕಿನ ಚೆನ್ನಾಗಿ ಆಕ್ಟ್ ಮಾಡ್ತಾನ ಅವನು. ಸೊ ನಾನು ಕಾರ್ತಿಕ್ನ ಕಂಪೇರ್ ಮಾಡ್ಕೊಳ್ಳೋ, ಅವ್ನು ತುಂಬಾ ಡ್ಯಾನ್ಸ್ ಶೋಸ್ಗಳೆಲ್ಲ ಮಾಡಿದ್ದಾನೆ. Karthik is very close friend of mine. So ಹಾಗಿರೋದ್ರಿಂದ ನಾನು ಕಾರ್ತಿಕ್ಗೆ ಕಂಪೇರ್ ಮಾಡ್ಕೊಳ್ಳಲ್ಲ. ಕಾರ್ತಿಕ್ ನನ್ಕಿನ ಚೆನ್ನಾಗಿರೋ ಕ್ವಾಲಿಟೀಸ್ ಅವರು. ಅಂಡ್ ಈ ಹುಡುಗಿ ವಿಚಾರದಲ್ಲಿ ನಾವು ಯಾವ ಪ್ರಾಜೆಕ್ಟ್ ಮಾಡ್ತೀವೋ ಆ ಪ್ರಾಜೆಕ್ಟ್ ಅಲ್ಲಿ ನಮ್ಮನ್ನ ಇಷ್ಟಪಡ್ತಾರೆ ಅಷ್ಟೇ, ಬಿಟ್ರೆ ಇನ್ನ ನೀವ್ ಹೇಳೋ ರೀತಿ ಎಲ್ಲ ಏನಿಲ್ಲ.
ಏನಿಲ್ಲ ಸರ್, ವಿಷ್ಣುವರ್ಧನ್ ಸರ್ಗೆ ಇವತ್ತು ಹೆಣ್ಮಕ್ಳು ಫ್ಯಾನ್ ಫಾಲೋಯಿಂಗ್ ಇದೆ.
ಎಸ್, ಈ ವಿಷ್ಣುವರ್ಧನ್ ಸರ್ಗೆ ನಾವೇ ಫ್ಯಾನು, ಅದಕ್ಕೆ ಅವ್ರ ಕಡನೆಲ್ಲ ಹಾಕೊಂಡು ಓಡಾಡ್ತಾ ಇದ್ವಿ ನಾವು. ಗೊತ್ತಿಲ್ಲ ಮೇಡಮ್, ಅವ್ರ ಪ್ರೀತಿ ಅವ್ರ ಅಭಿಮಾನ ಅಷ್ಟೇನೆ end of the day.
So.